ಅತಿ ಹೆಚ್ಚು ಮಳೆಯಾದ ಕಾರಣ ನೀರಾವರಿ ಇಲಾಖೆಯ ಒಂದು ನಿರ್ಲಕ್ಷ್ಯದಿಂದ, ಈ ಭಾಗದ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಈ ರೀತಿ ರೈತರ ಬೆಳೆಗಳು ನೀರಿನಲ್ಲಿ ಮುಳುಗಡೆಯಾಗಿರುವಂಥದ್ದು. ಸುಮಾರು ಬನ್ನೂರಿನಿಂದ ಗಾಣಿಗನಕೊಪ್ಪಲು, ಅತ್ತಹಳ್ಳಿ, ಕಂಚನಹಳ್ಳಿ ಭಾಗವಾಗಿ ಹರಿದು ಹೋಗುವಂಥ ಒಂದು ಕಾಲುವೆ ಹೂಳೆತ್ತುವುದಕ್ಕೆ ಸುಮಾರು 3-4 ವರ್ಷದಿಂದ ಅರ್ಜಿಗಳನ್ನು ಕೊಡ್ತಿದ್ರು ಸಹ ಯಾವುದೇ ಇಲಾಖೆಗಳು ಮತ್ತು ಜನಪ್ರತಿನಿಧಿಗಳು ಕೇರ್ ಮಾಡದೆ ನಿರ್ಲಕ್ಷ್ಯ ಮಾಡಿರುವುದರಿಂದ ಇವತ್ತು ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂಥದ್ದು ಈ ಪ್ರದೇಶ. ನಿಮ್ದು ಎಷ್ಟು ಎಕರೆ ಇದೆ ಇಲ್ಲಿ?
ನಮ್ಮದು ಒಂದು 5 ಎಕರೆ ಇದೆ.
5 ಎಕರೆ ಇದೆ.
ಇಲ್ಲಿ ಕಾಣ್ತಾ ಇರೋದೆ ನೋಡಿ, ನೀರು ಹೆಂಗೆ ತುಂಬ್ಕೊಂಡಿದೆ.
ಹಾಂ ಹಾಂ
ತುಂಬ ಜಲಾವೃತನೇ ಆಗಿದೆ.
ಹಾಂ ಹಾಂ
ದುಡ್ಡು ಬೇಕು ತಾನೆ.
ಏನಾಗಿದೆ ಈಗ ರಾಮಣ್ಣವ್ರೆ?
ಏನಾಗಿದೆ ಅಂತ ಅಂದ್ರೆ, ಈಗ ನಾವು ಈಗ 5-6 ವರ್ಷದಿಂದ ಈ ಅಡ್ಡಾಳದ ಬಗ್ಗೆ ಕ್ರಮ ತಕ್ಕಕ್ಕೆ ಸುಮಾರು ನರಸೀಪುರ, ಮೈಸೂರು DC office, ಈ ಅಧಿಕಾರಿಗಳಿಗೆ, ಈ ಮಹಾದೇವಪ್ಪ ಅವ್ರಿಗೆ ಎಲ್ಕ ಇಟ್ಕೊಟ್ಕ ಬಂದರು ಅವರು ಏನು ಕ್ರಮ ತಕತಿಲ್ಲ.
ಹಾಂ ಹ್ಞೂ ಹ್ಞೂ
ರಾತ್ರಿ ಒಂದೇ ದಿವಸ ಊದಿರೋ ಮಳೆಗೆ ಒಂದು 300ರಿಂದ 400 ಎಕರೆ ಜಲಾವೃತ ಆಗೈತೆ ಭತ್ತ ಎಲ್ಲ.
ಹ್ಞೂ ಹಾಂ ಅಧಿಕಾರಿಗಳು ಬಂದು ಯಾರು ನೋಡಿಲ್ಲ ಇನ್ನೂ.
ಈಗ ಯಾರು ಒಬ್ಬರು ಅಧಿಕಾರಿಗಳು ಗಮನಿಸ್ತಿಲ್ಲ, MLAಗಳು ಗಮನ.
ನೋಡಿ, ಬನ್ನೂರು ಭಾಗದಲ್ಲಿ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಈ ದಿನ ಒಂದು 300-400 ಎಕರೆಗೂ ಹೆಚ್ಚು ಭತ್ತದ ಗದ್ದೆಗಳು, ಅಡಿಕೆ ತೋಟಗಳು ಮುಳುಗಡೆ ಆಗಿರುವಂಥದ್ದು. ಕಾರಣ ರಾತ್ರಿ ಊದಂಥ ಮಳೆಗೆ, ಒಂದು ದಿನ ಊದಂಥ ಮಳೆಗೆ ಇವತ್ತು ಮುಳುಗಡೆಯಾಗಿದೆ. ಈ ಭಾಗದಲ್ಲಿ ನಾಲೆಗಳೆಲ್ಲ ಹೂಳೆತ್ತದನೆ ನೋಡಿ, ಇದು ನಾಲೆ, ಇದು ಹಳ್ಳ, ಇದು ಹೂಳೆತ್ತಿಲ್ಲ. ಇದನ್ನು ಸುಮಾರು 5-6 ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾಯಿದ್ದಾರೆ. ಯಾವುದೇ ಇಲಾಖೆಗಳಿಗೆ ಕಂಪ್ಲೇಂಟ್ ಕೊಟ್ಟರು ಕೂಡ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಕೊಟ್ಟರು ಇದನ್ನು ಹೂಳೆತ್ತಿಲ್ಲ. ಈ ಭಾಗ ಶಾಸಕರಿಗೆ ಕಂಪ್ಲೇಂಟ್ ಕೊಟ್ಟರು ಹೂಳೆತ್ತಿಲ್ಲ. ಶಾಸಕರಂತೂ ಸತ್ತೋಗ್ಬಿಟ್ಟವ್ರೆ ಅನಿಸುತ್ತೆ, ಬತ್ತಾಯಿಲ್ಲ ಇಲ್ಲಿಗೆ. ಬದುಕಿದ್ದಿದ್ರೆ ಬರೋರು. ಶಾಸಕರು ಮಾತ್ರ ಸತ್ತೋಗ್ಬಿಟ್ಟವ್ರೆ ಅನಿಸುತ್ತೆ. AC room ಒಳಗೆ ಇರಬೇಕು ಅವರು, ಇನ್ನೆಲ್ಲೂ ಇಲ್ಲ. ನೋಡಿ, ಈ ಭಾಗದ ರೈತರು ಪರಿಸ್ಥಿತಿ ಏನು ಅಂತ ಕೇಳ್ತೀವಿ ನೋಡಿ, ಬನ್ನಿ.
ಗೌಡ್ರ ನಮಸ್ಕಾರ.
ನಮಸ್ಕಾರ.
ನೋಡಿ ಏನಾಗಿದೆ ಇದೆಲ್ಲ ಮುಳುಗಡೆ ಆಗಿದೆಯಲ್ಲ ಭತ್ತದ ಗದ್ದೆಗಳೆಲ್ಲ, ಏನಾಗಿದೆ ಪ್ರಾಬ್ಲಮ್ ಏನು?
ಅದು ಒಂದು 5-6 ವರ್ಷದಿಂದ ಅರ್ಜಿ ಕೊಟ್ಟರು ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಮತ್ತು ಶಾಸಕರಿಗೆ ಕೊಟ್ರೆ ಆ ಒಳ್ಳೆ ತೆಗಿತಾ ಇಲ್ಲ, ಹಳ್ಳದ ಒಳ್ಳೆ.
ಹಾಂ ಹಾಂ ಹಾಂ
ಕೇಳಿದ್ರೆ ಅಧಿಕಾರಿಗಳು ಕೇಳಿದ್ರೆ ದುಡ್ಡಿಲ್ಲ ಫಂಡ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ.
ಹಾಂ
ಈ ಗ್ಯಾರಂಟಿಗಳು ಮಾಡ್ಬಿಟ್ಟು ಈಗ ಒಳ್ಳೆತ್ತಂತನೇ ಈ ಥರ ಸ್ಪ್ರೆಡ್ ಆಗಿ ರೈತರು ಮನೆ ಹಾಳಾಯ್ತಾ ಅದ.
ಹಾಂ. ಎಷ್ಟು ಎಕರೆ ಮುಳುಗಡೆ ಆಗಿದೆ ಗೌಡ್ರ?
ಒಂದು 300-400 ಎಕರೆ ಮುಳುಗಡೆ ಆಗೈತೆ. ಬನ್ನೂರು ಕೆರೆ ನೀರು ಅದು, ಹೆಗ್ಗೆರೆ ನೀರು ಸ್ಪ್ರೆಡ್ ಆಗಿ ಬರ್ತಾ ಇರೋದು, ಪ್ರವಾಹ ಆಗಿ ಬರ್ತಾ ಇರೋದು ಒಂದಿನದ ಮಳೆಗೆ.
ಬನ್ನೂರು ಹೆಗ್ಗೆರೆ ನೀರು. ಇವತ್ತು ರಾತ್ರಿ ಒಂದಿನ ಮಳೆಗೆ ಇಷ್ಟಾಗಿದೆ. ಇನ್ನೂ ಹೆಚ್ಚು ಇವತ್ತು ಏನಾರ ಮಳೆ ಹೋದ್ರೆ
ಇನ್ನೂ ಹೆಚ್ಚಿನ ಮಳೆ ಹೋದ್ರೆ ಸಾವಿರಾರು ಎಕರೆ ಮುಳುಗಡೆ ಆಯ್ತದ.
ಮುಳುಗಡೆ ಆಗುತ್ತಾ?
ಈಗ 2 ವರ್ಷದಿಂದ ಫಸ್ಲಿರ್ಲಿಲ್ಲ, ಈಗೇನೋ ಫಸ್ಲಾಯ್ತದ ಈ ಸಾರಿ ಅಂತಂದ್ರೆ ಅದು ಕೈಗೆ ಬಂದದ್ ಬಾಯಿಗಿಲ್ದಂಗೆ ಆಗೈತೆ.
ಹಾಂ ಹಾಂ ಹಾಂ. ಶಾಸಕರಿಗೆ ನೀವೇನಾರ ಮನವಿ ತಂದು
ಮನವಿ ಸಲ್ಲಿಸಿದ್ರು ಅವ್ರೇನೋ ಅದ್ರ ಬಗ್ಗೆ ಏನೋ ಕ್ರಮ ಕೈಗೊಂಡೇ ಇಲ್ಲ, ಅವರು ಬಂದೇ ಇಲ್ಲ.
ಬಂದೇ ಇಲ್ಲ ಅವರು. ಕಂಪ್ಲೇಂಟ್ ಮಾಡ್ತಾಯಿದಾರೆ. ಯಾವುದೇ ಇಲಾಖೆಗಳಿಗೆ ಕಂಪ್ಲೇಂಟ್ ಕೊಟ್ಟರು ಕೂಡ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಕೊಟ್ಟರು ಇದನ್ನು ಹೂಳೆತ್ತಾ ಇಲ್ಲ. ಈ ಭಾಗ ಶಾಸಕರಿಗೆ ಕಂಪ್ಲೇಂಟ್ ಕೊಟ್ಟರು ಹೂಳೆತ್ತಾ ಇಲ್ಲ. ಈ ದಿನ ಬನ್ನೂರು ಹೋಬಳಿಯ ಸುತ್ತಮುತ್ತಲ ಗ್ರಾಮಗಳು ಏನು ತಡರಾತ್ರಿ ಸುರಿದಂಥ ಮಳೆಗೆ ಒಂದು 400ಕ್ಕೂ ಅಧಿಕ ಎಕರೆ ಬೆಳೆಗಳು ನೀರಿನಲ್ಲಿ ಮುಳುಗಡೆಯಾಗಿರುವಂತಹ ಪ್ರದೇಶವನ್ನು ನಾವು ಈಗ ಆಲ್ರೆಡಿ ತೋರಿಸ್ತಾ ಇದ್ದೀವಿ. ಇದು ಸುಮಾರು ಇದೇ ಹೊಸ್ತಲ್ಲ ನಮ್ಮ ರೈತರಿಗೆ. ವರ್ಷದಲ್ಲಿ ನಾವು ಇದು ಎರಡು ಬೆಳೆ ಬನ್ನೂರು ಹೆಗ್ಗೆರೆ ಇರೋದ್ರಿಂದ, ಬನ್ನೂರು ಹೆಗ್ಗೆರೆಯಲ್ಲಿ ನೀರಿರೋದ್ರಿಂದ ಇದೆಲ್ಲ ಹಳ್ಳದಿಂದ ಕೂಡಿದಂಥ ಪ್ರದೇಶ. ವರ್ಷದಲ್ಲಿ 2 ಬಾರಿ ಭತ್ತದ ಬೆಳೆಯನ್ನ ಬೆಳಿತೇವೆ. ಆದ್ರಿಂದ ಇದು ಬನ್ನೂರಿಗೆ ಹಸಿ ಭತ್ತ ಬಿಸಿ ಬೆಲ್ಲದ ತವರು ಅಂತ ಹಿಂದಿನ ಕಾಲದಿಂದ ಕೂಡ ಹೆಸರಿದೆ. ಇದು 2 ಫಸಲು ಭತ್ತ ಬೆಳೆಯುವಂತ ಒಂದು ಸ್ಥಳಗಳು ಇವು. ಇದರಲ್ಲಿ ಸುಮಾರು 2000 ಹೆಕ್ಟೇರ್ಗೂ ಅತಿ ಹೆಚ್ಚಿನ ಒಂದು ಈ ಬನ್ನೂರು ಹೆಗ್ಗೆರೆಗೆ ಸೇರುವಂತಹ ಪ್ರದೇಶ ಇದೆ. 2000 ಹೆಕ್ಟೇರ್ಗೂ ಅಧಿಕವಾದಂತಹ ಭತ್ತದ ಬೆಳೆಯುವಂತಹ ಪ್ರದೇಶ ಇಲ್ಲಿ ಇದೆ. ಈಗ ನೀವು ಇಲ್ಲೆಲ್ಲ ವೀಕ್ಷಣೆ ಮಾಡ್ತಾ ಇರ್ಬೋದು. ಇದು ಸುಮಾರು 4-5 ವರ್ಷದಿಂದ ನಾವು ಇದೆಲ್ಲ ಹೂಳು ಎತ್ತಿಸೋದಕ್ಕೆ ಮತ್ತೆ ಅಳತೆ ಮಾಡಿ ಏನು ಒತ್ತುವರಿ ಆಗಿದೆ ಈ ಕಾಲ ನಮ್ಮ ಜನಪ್ರತಿನಿಧಿಗಳು ಇದುವರೆಗೂ ಕೂಡ ಯಾವುದೇ ರೀತಿ ನಮ್ಮ ಬನ್ನೂರು ಭಾಗದಕ್ಕೆ ಬಂದು ರೈತರ ಸಭೆಯನ್ನ ನಡೆಸಿಲ್ಲ, ರೈತ ಇಲ್ಲ. ನಮ್ಮ ನೋವನ್ನ ನಾವು ಇವತ್ತು ನಿಮ್ಮ ಮುಂದೆ ನಾವು ಹೇಳ್ಕೊಳ್ತಾ ಇದ್ದೀವಿ. ಇದು ಯಾವುದೇ ರೀತಿ ರಾಜಕೀಯ ಪ್ರೇರಿತವಾದಂಥದ್ದಲ್ಲ. ನೋಡಿ, ಇದು ನಾವು ನಿಜವಾದ ರೈತರು ಬಂದು ವಿಡಿಯೋ ಮಾಡ್ತಾ ಇರೋದು, ಲೈವ್ ಮಾಡ್ತಾ ಇರೋದು. ನಮ್ಮ ಸಮಸ್ಯೆ ಯಾರಿಗೂ ಹೇಳ್ಕೊಳಕ್ ಆಯ್ತಾ ಇಲ್ಲ. ನಮ್ಮ ಜನಪ್ರತಿನಿಧಿ ಇದುವರೆಗೂ ಕೂಡ ಬಂದು ನಿಮ್ ಸಮಸ್ಯೆ ಏನು ಅಂತ ಕೇಳ್ತಾ ಇಲ್ಲ. ಮತ್ತೊಮ್ಮೆ ಪ್ರತಿ ಸಾರಿ ನಾವು ಹೋರಾಟ ಮಾಡಿದಾಗ್ಲೆಲ್ಲ ಹೇಳ್ತಾ ಇದ್ದೀವಿ, ಪ್ರತಿ ಸಾರಿ ಹೇಳ್ತಾ ಇದ್ದೀವಿ, ಯಾರು ನಮ್ಮ ಅಹವಾಲುಗಳನ್ನ ಕೇಳ್ತಾ ಇಲ್ಲ. ಇದು ನಿಮ್ಗೆ ಗೊತ್ತಿರ್ಲಿ. ಇನ್ನಾದ್ರೂ ಬಂದು ಇದುವರೆಗೆ ಆಗಿದೆ ಈ ಸಮಸ್ಯೆ ಏನು ಎತ್ತ ಅಂತ ಕೇಳಿ.